ಮಾಡಿದ್ರೆ ನಮ್ಮ ಸಂಸ್ಕೃತಿ ಅಲ್ಲ, ಕಾಂಗ್ರೆಸ್ ಲೀಡರ್ ಸಂಸ್ಕೃತಿ ಅಲ್ಲ ಅವ್ರ ಥರ ಮಾತಾಡೋಕ್ಕೆ. 420 ಕೇಸ್ ಹಾಕ್ಸ್ಕಿಕೊಂಡಿರೋನು ಕೊತ್ತೂರು ಮಂಜುನಾಥ್ಗೂ ಅಜಗಜಾಂತರ. ಕೊತ್ತೂರು ಮಂಜುನಾಥ್ ಒಂದು ಬೆಟ್ಟ, ಸುಮಾರು ಜನ ಬಡವ್ರಿಗೆ ಸಹಾಯ ಮಾಡಿರೋರು, ಸುಮಾರು ಜನ ಮದುವೆಗಳು, ಹೆಣ್ಮಕ್ಳು ಮದುವೆ ಮಾಡಿರೋಂಥವ್ರು. ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು, ಮುಬಾರಕ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು. ಸುಮಾರು ಕೇಸುಗಳು ಹಾಕ್ಸ್ಕೊಂಡು ಫ್ರಾಡು, ಚೀಟಿಂಗು, ಬೆಟ್ಟಿಂಗು ಇವೆಲ್ಲ ಮಾಡಿರೋಂಥದ್ದು ಮುಬಾರಕ್. ಅವನಿಗೆ ಅರ್ಹತೆ ಯೋಗ್ಯತೆ ಏನಾದರೂ ಇದೆಯಾ ಮಂಜುನಾಥ್ ಮಾತಾಡೋದು?
ಇವ್ರೇನಾ?
ಮಂಜು
ಇವ್ರೇನ ನಿನ್ನೆ ಅರ್ಧಕ್ಕಿದ್ದು?
ಇವ್ರೇನಾ?
ಇವ್ರೇನ ಅರ್ಧಕ್ಕಿದ್ದು?
ಇವ್ರೇನ ಬರ್ದಾಕಿದ್ದು?
ಇವ್ರೇನ ಅರ್ಧಕ್ಕಿದ್ದು?
ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರು, ಸ್ಲೇಟ್ ಅಲ್ಲಿ ಏನೇನು ಕೇಸುಗಳಿದೆ ಅಂತ ನೋಡಿ.
ಇವರೇ ತಾನೇ ಅರ್ಧಕ್ಕಿರೋದು?
ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರೋದು ನೋಡಿ. ಈತನ ನಮ್ಮ ಬಗ್ಗೆ ಮಾತಾಡೋದ?
ಆಮೇಲೆ ಯಾರು ಅಂತಾದ್ರೂ ಹೇಳ್ಬೇಕಲ್ಲ RSS ನವರು ಅಂತ. ಈತ ಹೋಗಿ ಬಿಜೆಪಿ NDA support ತಗೊಂಡು ಇವತ್ತು ಬಿಜೆಪಿ JDS ಇಂದ ಗೆದ್ದಂತ ಪಾರ್ಲಿಮೆಂಟ್ ಸದಸ್ಯರ ಮನೆಗೆ ಹೋಗಿ ಸಭೆ ಮಾಡ್ತಾರೆ. ಮತ್ತೆ MLC Govindaraju ಮನೇಲಿ ಸಭೆ ಮಾಡ್ತಾರೆ. ಅವ್ರು RSS, ನಾವು RSS ತೀರ್ಮಾನ ಮಾಡಿ.
ಏನೇನು ಅಂತ ನೋಡಿ ಕೇಸುಗಳು.
JDS BJP alliance ಅಲ್ಲಿ ಗೆದ್ದಂತ MP ಅವ್ರ ಮನೆಗೆ ಹೋಗಿ ಸಭೆ ಮಾಡ್ತಾರಲ್ಲ, ಅವ್ರು RSS, ನಾವು RSS.
ಕೊತ್ತೂರು ಮಂಜುನಾಥ್ Mulbagal ನಗರಸಭೆಯಲ್ಲಿ ಮುಸ್ಲಿಂ ಅಭ್ಯರ್ಥಿನ ಅಧ್ಯಕ್ಷರು ಮಾಡಿರುವಂತದ್ದು ಇದೇ ಕೊತ್ತೂರು ಮಂಜುನಾಥ್. ಇದಕ್ಕಿಂತ ಹೆಚ್ಚಿಗೆ ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು. ಯಾರೋ ದಾರಿಯಲ್ಲಿ ಹೋಗೋನು, ಫುಟ್ಪಾತ್ ಗಿರಾಕಿ, ಯಾರೋ ಬೆಟ್ಟಿಂಗ್ ಆಡೋನು, ಪುಡ್ಗೋಸಿ ಯಾರೋ ಹೇಳ್ದ ಅಂತ ಹೇಳಿದ್ರೆ ಕೊತ್ತೂರು ಮಂಜುನಾಥ್ ಏನು ಆಗಲ್ಲ. ನೀವು ನಡೀರಿ.
ನೋಡಿ, ಒಂದು ತೀರ್ಮಾನ ನಿನ್ನೆ ದಿವಸ ನಾವು ಏನ್ ತೀರ್ಮಾನ ಮಾಡಿದ್ವಿ ಅಂದ್ರೆ, ಇವತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂಥದ್ದು, ಕಾಂಗ್ರೆಸ್ ಬಿಲಾಂಗ್ಸ್ ಟು ಆಲ್ ಅಂತ. Congress belongs to all, it's not for one individual or one community, ಇದೆಲ್ಲರಿಗೂ ಸೇರಿದಂಥದ್ದು ಅಂತೇಳಿ ಇವತ್ತು ನೋಡಿ ಅಫ್ಸರ್ ಅವ್ರು ಹೇಳ್ದಂಗೆ ಮುಳಬಾಗಿಲಿನಲ್ಲಿ ಮೈನಾರಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಇಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೇ ರೀತಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಶ್ರೀನಿವಾಸಪುರದಲ್ಲಿ ಒಬ್ಬ ಬ್ಯಾಕ್ವರ್ಡ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಕೂಡಾದಲ್ಲಿ ಒಬ್ಬ ಮೈನಾರಿಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಬಂಗಾರಪೇಟೆಯಲ್ಲಿ ಒಬ್ಬ SCಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಗೋವಿಂದು ಅಂತ, KGF ಅಲ್ಲಿ ಒಬ್ಬ SC ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಆಮೇಲೆ ಮಾಲೂರಿನಲ್ಲಿ ಒಬ್ಬ ಹಿಂದುಳಿದ ವರ್ಗದ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂಥದ್ದು, ಕಾಂಗ್ರೆಸ್ ಯಾರೊಬ್ಬರದಲ್ಲ, ಯಾರೊಬ್ಬರ ಸ್ವತ್ತಲ್ಲ, ಇದು ಎಲ್ಲ ಸಮುದಾಯಗಳನ್ನ, ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಪಾರ್ಟಿ. ಇಲ್ಲಿ ಕಾಂಗ್ರೆಸ್ನಲ್ಲಿ ಕ್ರಿಮಿನಲ್ ಕೇಸ್ ಇರ್ತಕ್ಕಂಥವ್ರಿಗೆ, ಕ್ರೈಮ್ ಅಫೆನ್ಸ್ ಇರ್ತಕ್ಕಂಥವ್ರಿಗೆ, ಆರೋಪಿಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಸಾಬೀತು ಮಾಡಿದ್ವಿ.
ಅಷ್ಟೇ ಇರೋದ್ರಿಂದ ಬರೋಕ್ಕಾಗಿಲ್ಲ. ಎಲ್ಲ ನಮ್ಮ ಕೌನ್ಸಿಲರ್ಸು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಇವತ್ತು ಪೂಜೆ ಮುಗಿಸಿ ಅಧ್ಯಕ್ಷರನ್ನ ಚೇಂಬರಲ್ಲಿ ಕುಂದಿರಿಸಿ ಅವರಿಗೆ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಪೂರ್ಣವಾದ ಮಾಹಿತಿ ತಗೊಂಡು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಕೆಲಸ ಕಾರ್ಯಗಳಂತ ಹೇಳಿ ಇವತ್ತು ಒಳ್ಳೆಯದಾಗಿದೆ. ಉಪಾಧ್ಯಕ್ಷರಿಗೂ ಅದೇ, ಅವ್ರಿಗೂ ಉಪಾಧ್ಯಕ್ಷರಿಗೂ ಅವ್ರ ಚೇಂಬರಲ್ಲಿ ಕುಂದಿರಿಸಿ ಅವ್ರಿಗೂ ಆ ಚಾರ್ಜನ್ನು ಕೊಡಿಸಿ, ಅದಾದಮೇಲೆ ನೀವು ಅಷ್ಟೇ ನಮ್ಮ ಒಳ್ಳೆಯ ಕಾರ್ಯಗಳನ್ನು ಮಾಡಿ, ಒಳ್ಳೆಯ ನಮ್ಮ ಟೌನಲ್ಲಿರ್ತಕ್ಕಂಥ ಹಾಸ್ಟೆಲ್ಸ್ನ ವಿಸಿಟ್ ಮಾಡಿ, ಅಲ್ಲಿ ನೀರಿನ ವ್ಯವಸ್ಥೆ, UGD ವ್ಯವಸ್ಥೆ ಹೇಗಿದೆ, ಹೆಂಗಿದೆ, ಅದನ್ನು ಏನು ಸರಿಪಡಿಸಬೇಕು ಅನ್ನೋದನ್ನು ನೋಡಿ, ಎರ್ಗೋಳ್ ನೀರು ಎಲ್ಲ ಇದಕ್ಕೂ ಹಾಸ್ಟೆಲ್ಸ್ಗೆ, ಎಲ್ಲ ಹಾಸ್ಟೆಲ್ಸ್ಗೂ ಎರ್ಗೋಳ್ ನೀರು ಕನೆಕ್ಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀವಿ. ಆಲ್ರೆಡಿ ಅದು ಪ್ರೋಗ್ರೆಸ್ಸಲ್ಲೂ ಇದೆ. ಇವಾಗ ಇವ್ರು ಬಂದಮೇಲೆ, ಅಧ್ಯಕ್ಷರು ಬಂದಮೇಲೆ ಸ್ವಲ್ಪ ಫಾಸ್ಟಾಗಿ ಫಾಲೋಅಪ್ ಆಗುತ್ತೆ. ಒಳ್ಳೇದಾಗಲಿ, ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕೆಲಸ ಇದೆ. ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಳ್ಳೆ ಹೆಣ್ಮಕ್ಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಗೊತ್ತಿದೆ, ಇವಾಗ ಒಂದು ಸಾಂಬಾರು ಮಾಡ್ಬೇಕಂದ್ರೆ ಯಾವಾಗ ನೀರು ಹಾಕಬೇಕು, ಯಾವಾಗ ತರಕಾರಿ ಹಾಕಬೇಕು, ಯಾವಾಗ ಉಪ್ಪು ಹಾಕಬೇಕು, ಯಾವಾಗ ಖಾರ ಹಾಕಬೇಕು ಅದೆಲ್ಲ ನಿಧಾನವಾಗಿ ತಿಳ್ಕೊಂಡು, ನಮಗೆಲ್ಲ ಹಂಗೆಲ್ಲ ಅವಸರ, ನಮಗೆ ಅರ್ಜೆಂಟ್ ಅರ್ಜೆಂಟ್ ನಮಗೆಲ್ಲ. ಅವ್ರು ನಿಧಾನವಾಗಿ ಒಳ್ಳೆ ಕೆಲಸ, ಅದೇ ರೀತಿಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆ ಇದೆ. ನಮ್ಮ ಅವರ ಒಂದು ಮಾರ್ಗದರ್ಶನ ಅವ್ರಿಗೆ ಕೊಡ್ತೀವಿ.
ಕಮಿಷನರ್.
ಕಮಿಷನರ್ ಬರ್ತಾರೆ, ಕಮಿಷನರ್ ಕೊಟ್ಟಿದ್ದೀವಿ. ಇಷ್ಟರಲ್ಲಿ ಇನ್ನೊಂದು 2-3 ದಿವಸದಲ್ಲಿ ಆಗ್ಬೋದು, ಕಮಿಷನರ್ ಆಗ್ತಾರೆ. ಕಮಿಷನರ್ ಕೊಟ್ಟಿದ್ದೀವಿ. ಯಾವುದು ಟ್ರಾನ್ಸ್ಫರ್ಸ್ ಆಗ್ತಾ ಇಲ್ಲ ಇವಾಗ, ಯಾಕಂದ್ರೆ ಇಶ್ಯೂಗಳಿದೆಯಲ್ಲ, ಅದರಿಂದ ಯಾವುದು ಟ್ರಾನ್ಸ್ಫರ್ ಆಗ್ತಾ ಇಲ್ಲ. ಇವಾಗ ಟ್ರಾನ್ಸ್ಫರ್ಸ್ ಆಗ್ತಾ ಇದ್ದಾವೆ. ಒಬ್ರದ್ದು ಕಮಿಷನರ್ದು ಕೊಟ್ಟಿದ್ದೀವಿ, ಒಳ್ಳೆಯವ್ರನ್ನೇ ಕೊಟ್ಟಿದ್ದೀವಿ. ಕಮಿಷನರ್ನ ಒಳ್ಳೆಯವ್ರನ್ನೇ ಕಟ್ಟಿದ್ದೀವಿ, ಲೇಡಿನೇ ಕಟ್ಟಿದೆ.
ಕೆಲಸ ಮಾಡೋ ಕಮಿಷನ್.
ಒಳ್ಳೆಯವರು ಅಂದರೆ ಕೆಲಸ ಮಾಡೋರೆ, ಒಳ್ಳೆಯವರು ಕೆಲಸ ಮಾಡೋರು, ಅನುಭವಸ್ಥರು, ಒಳ್ಳೆ ಆ್ಯಕ್ಟಿವ್ ಆಗಿರುವಂಥವ್ರನ್ನ ಕೊಟ್ಟಿದ್ದೀವಿ.
ಹೆಣ್ಣು ಮಕ್ಕಳೇ ಆಡಳಿತ ನಡೆಸ್ತಾರ ಅಥವಾ ಬೇರೆಯವರ ಆಡಳಿತ ನಡೆಸ್ತಾರ?
ಅಧಿಕಾರ ಯಾರು ವಹಿಸ್ಕೊಂಡಿರ್ತಾರೆ ಅವರೇ ಆಡಳಿತ ನಡೆಸ್ತಾರೆ, ಬೇರೆಯವ್ರು ಹೆಂಗೆ ನಡ್ಸೋಕ್ಕಾಗುತ್ತೆ? ಬೇರೆಯವ್ರು ನಡ್ಸೋಕ್ಕಾಗುತ್ತಾ? ನೀವೇ ಹೇಳಿ. ಮಾರ್ಗದರ್ಶಕಗಳು ಕೊಡ್ಬೋದು. ಇವಾಗ ನಾನಾದರೂ ಒಂದು ಮಾರ್ಗದರ್ಶನ ಕೊಡ್ಬೋದು, ಅನಿಲನ ಮಾರ್ಗದರ್ಶನ ಕೊಡ್ಬೋದು, ನಜೀರನ್ನ ಮಾರ್ಗದರ್ಶನ ಕೊಡ್ಬೋದು. ಇವಾಗ ಅಧ್ಯಕ್ಷ ಅವರ ಹಸ್ಬೆಂಡು ಅವರು ಮಾರ್ಗದರ್ಶನ ಕೊಡ್ಬೋದು, ಓಡಾಡೋಕ್ಕೆ ಅವರು ಓಡಾಡ್ಬೋದು ಅಷ್ಟೇ ಮಾತ್ರ. ಅಧಿಕಾರ ಏನೇ ಮಾಡಬೇಕು ಅಂದ್ರೆ ಅವರಿದೆ ಹೇಳ್ಬೋದು, ಅವರು ಯಾರಿಗೆ ಇಂಥದ್ದು ನೋಡಿ ಅಂತ ಹೇಳ್ಬೋದು, ಇಂಥದ್ದು ನೋಡಿ ಅಂತ ಹೇಳ್ಬೋದು. ಆದರೆ ಮಾಡೋಣದಕ್ಕೆ ಸೈನ್ ಅವರೇ ಮಾಡಬೇಕಾಗ್ತದೆ.
ಯಾಕಂದ್ರೆ ದ್ಯಾವರ ಸಮುದ್ರದಲ್ಲಿ ಒಂದು ಸಸ್ಪೆಂಡ್ ಮಾಡಿದ್ರು ಪಂಚಾಯಿತಿಯಲ್ಲಿ.
ದೇವರಾಯ ಸಮುದ್ರದಲ್ಲಿ ಕರೆಕ್ಟ್. ಆ ಯಜಮಾನರು ಅದೇನಕ್ಕಾಗಿತ್ತು ಅಂದರೆ, ಅವ್ರ ಯಜಮಾನ್ ಯಾರ ಹತ್ರ ದುಡ್ಡು ತೊಗೊಂಡಿದ್ರು ಅಂತೇಳಿ, ಆ ಯಮ್ಮನ ಅವ್ರು ದುಡ್ಡು ತೊಗೊಂಡಿದ್ರು ಅಂತೇಳಿ ಆಗಿದ್ದಿದ್ದದು ನನಗೂ ಗೊತ್ತಿದೆ. ಅದು ದೇವರಾಯ ಸಮುದ್ರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರದಾಗಿದ್ದು ಆ ರೀತಿಲಿ ಆಗಿದ್ದು ಗೊತ್ತಿದೆ. ಆದರೆ ಎಲ್ಲೋ ಒಂದು ಜಾಗದಲ್ಲಿ ಆಗುತ್ತೆ, ಎಲ್ಲ ಜಾಗದಲ್ಲೂ ಒಂದೇ ಇರೋದಿಲ್ಲ.
ಇದಕ್ಕೆ ಮುಂಚೆ ಆಗಿರೋ ಎಕ್ಸ್ಪೀರಿಯನ್ಸ್ ಏನಂದರೆ, ಅವ್ರ ಯಜಮಾನ್ರುಗಳ ಕೈ ಇದು ಹಸ್ತಕ್ಷೇಪ ಮಾಡಿದ್ರಿಂದ ಅಧಿಕಾರ ಇದಾಗಿರೋವಂಥದ್ದೇ ಆಗಿರೋದು.
ಎಲ್ಲ
ಬಟ್ ಹೆಣ್ಮಕ್ಳು ನಡ್ಸೋಕೆ ಚೆನ್ನಾಗೇ ನಡೆಸಿದ್ದಾರೆ. ಅವ್ರು ಯಾವಾಗ ಅವ್ರ ಮನೆಯವ್ರು ಎಂಟ್ರಿ ಆಗ್ತಾರೆ ಅವಾಗಲೇ ಅದು ಸಮಸ್ಯೆ ಆಗಿರೋದು. ಇವಾಗ
ಇಲ್ಲ, ಅವರು ಮನೆಯವರು ಎಂಟ್ರಿ ಆಗೋದು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಮಾರ್ಗದರ್ಶನಕ್ಕೂ ಎಲ್ಲ ಹೋಗ್ಬೇಕು ಬರಬೇಕು ಅಂದರೆ, ಇವಾಗ ಅವ್ರಿಗೆ ಟೂ ವೀಲರ್ ಓಡ್ಸೋಕೆ ಬರಲ್ಲ, ಕಾರ್ ಓಡ್ಸೋಕೆ ಬರಲ್ಲ. ಅವಾಗ ಯಜಮಾನ್ರೆ ಜೊತೆಲಿ ಬರ್ಬೇಕು, ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು. ಇಲ್ಲ ನಗರಸಭೆ ಗಾಡಿಯನ್ನು ಯೂಸ್ ಮಾಡಬೇಕು. ಅವಾಗ ಯಜಮಾನ್ ಜೊತೆಲಿ ಇರ್ತಾರೆ. ಆದರೆ ಅವರೇ ಕೆಲಸ ಮಾಡ್ತಾರೆ ಅನ್ನೋದು ತಪ್ಪದು. ಅವ್ರ ಅಧ್ಯಕ್ಷ ಏನಿದ್ದಾರೆ ಅವ್ರ ಜವಾಬ್ದಾರಿ. ಇವಾಗ ಅಧ್ಯಕ್ಷರ ಕೆಲಸ ಅಧ್ಯಕ್ಷರು ಮಾಡದೇ ಇದ್ದರೆ ಅವ್ರ ಅಧ್ಯಕ್ಷರಾಗಿ ವೇಸ್ಟ್ ಅಷ್ಟೇ. ಅವ್ರ ಕೆಲಸ ಅವ್ರು ಮಾಡಬೇಕು, ಮಾಡ್ತಾರೆ. ಅವ್ರ ಕೆಲಸ ಸ್ಟ್ರಾಂಗ್ ಆಗಿ ಮಾಡ್ತಾರೆ. ಇವಾಗ ನಗರ ಕರ್ಕೊಂಡು ಹೋಗ್ಬೋದು, ಯಾರನ್ನ ಬೇಕೋ ಕರೆಸುವಂಥ ಪವರ್ ಅವ್ರಿಗಿದೆ. ಒಂದು ಲೆಟರ್ ಬರೆದು ನನಗೆ ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಪೊಲೀಸ್ ಸೆಕ್ಯೂರಿಟಿ ಕೂಡ ಕೊಡಬೇಕು ಅವ್ರಿಗೆ, ಒಂದು ಹೆಣ್ಮಕ್ಳಾಗಿ ಕೊಡಬೇಕು ಅವ್ರಿಗೆ, ಕೊಡ್ತಾರೆ ಅದನ್ನು. ಅವ್ರು ಅದೆಲ್ಲ ತಿಳ್ಕೊಂಡು ಅವ್ರ ಪವರ್ ತಿಳ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ಬೇಕು.
ಅವರೇ ಆಡಳಿತ ನಡೆಸಿದ್ರೆ ಅಭ್ಯಂತರ ಇಲ್ಲ, ರಬ್ಬರ್ ಸ್ಟಾಂಪ್ ಆಗಬಾರ್ದು.
ರಬ್ಬರ್ ಸ್ಟಾಂಪ್ 100% ಆಗೋದಿಲ್ಲ. ಆ ಒಳ್ಳೆ ಆಡಳಿತ ನಡೆಸ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡಿಸ್ತೀವಿ.
ಸರ್, ನಿನ್ನೆ ದಿವಸ
ಸರ್, ಆಮೇಲೆ ಒಂದು ಈ ಖಾತಾ ಮಾಡ್ಬೇಕಂದ್ರೆ 30,000 ರಿಂದ 40,000 ಕೊಡಬೇಕು. ಕಾಸು ಕೊಟ್ಟಿಲ್ಲ ಅಂದ್ರೆ ಫೈಲೇ ಇರಲ್ಲ.
ಇಲ್ಲಿ ಸರ್, ಕೋಲಾರ ನಗರಸಭೆ ಅಂತಂದ್ರೆ ಕಾಸು ಕೊಟ್ರೆ ಕೆಲಸ ಇಲ್ಲ ಅಂದ್ರೆ ಇಲ್ಲ ಅಂತ.
ಇಲ್ಲ, ಇನ್ಮೇಲೆ ಹಂಗಿರಲ್ಲ. ಮುಂದೆ ಏನಾದ್ರು ಹಂಗೆ ಇರ್ಬೋದಾಗಿತ್ತೆ, ಇರ್ಬೋದೇನೋ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಆ ರೀತಿಯಲ್ಲಿ ಯಾವುದು ನಡೆದಂಗೆ ಮಾಡ್ತೀವಿ. ಆ ರೀತಿಯಲ್ಲಿ ಏನಾದ್ರು ಇದ್ದಾಗ ನೀವು ಗಮನಕ್ಕೆ ತನ್ನಿ. ಆ ಆಫೀಸ್ ಯಾರು ಮಾಡ್ತಾರೆ ಕೆಲಸ ನಾವು ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ, ಇಲ್ಲ ಸಸ್ಪೆಂಡ್ ಮಾಡಿಸ್ತೀವಿ.
ಸರ್, ನಿನ್ನೆ ದಿವಸ ಅಂದ್ರೆ ನಿಮ್ಮ ಕಾಂಗ್ರೆಸ್ ವೀಕ್ಷಕರು ಬಂದಾಗ ಮುಬಾರಕ್ ಅವರು RSS ಚೇಲ ಅಂತೇಳಿ ಎಲ್ಲ ಮಾತಾಡ್ತಾರೆ.
ಅವ್ನು ತಾಲಿಬಾನ್ ಚೇಲ, ಅವನು ತಾಲಿಬಾನ್ ಏಜೆಂಟ್ ಅವನು.
RSS brokers ಇವರೆಲ್ಲ.
RSS ಅವ್ರು ಯಾರಿದ್ದಾರೆ?
ಯಾರು RSS ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನ್ ಈಗ ಕೋಲಾರಲ್ಲಿ ಒಂದು 50-60 ಫ್ಯಾಗ್ಗೆಲ್ಲ ಮುಗ್ಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನ್ ಸಪೋರ್ಟ್ ಅವನು. ಹೇಳ್ಬೇಕಂದ್ರೆ ಅವನು ತಾಲಿಬಾನ್ RSS. ಹೌದು, ನಾನು RSS agent. ಏನು ಇವಾಗ RSS ಏಜೆಂಟೇ ನಾನು? ಹೌದು, ಏನು ಇವಾಗ?
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ
ಇಲ್ಲ, ಹೇಳ್ದ ಅವ್ರ ಗೆಸ್ಟ್ ಹೌಸ್ ಅಲ್ಲಿ ಇವಾಗ ಮೀಟಿಂಗ್ ಕರೀತಾರೆ. ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನ ಯಾವ ಹೇಳೋದು? ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟರ್ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರ್ದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ.
ನಿನ್ನೇನು ಮೀಟಿಂಗ್ ಕರ್ದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರ್ದಿಲ್ಲ. ನೀನು ಯಾವನೂ ಇಲ್ಲ. ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಇರೋದಕ್ಕೆ ಇವ್ನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರೋ ತಾಲಿಬಾನ್ ಏಜೆಂಟ್ ಅವನು, ಅವ್ನು ತಾಲಿಬಾನ್ RSS agent. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು, ಇವ್ನ ಗೆಸ್ಟ್ ಹೌಸ್ ಅಂತಂದೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದರೂ ಕರ್ಕೊಳ್ತೀನಿ. ನಾನು MLA, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
KPCC ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು ಅಂತ.
ನಾನು ಎಲ್ಲಾದ್ರೂ ಕರಿತೀನಪ್ಪ.
ನಾನು ಹೇಳ್ತೀನಿ ಕೇಳಪ್ಪ.
ನಾನು ಎಲ್ಲಾದ್ರೂ ಕರಿತೀನಿ.
ಕೇಳಪ್ಪ.